ಈ ನೀರು ಪುರಾಣದಿಂದ ಇದು ಈ ಇದರಲ್ಲಿ ಬಹಳ ಆಳವಾಗಿ ನಾನು ಹೋಗಿದ್ದೇನೆ. ಯಾಕೆ ನನಗೆ ಇತಿಹಾಸ ಪುಟದಲ್ಲಿ ಇತಿಹಾಸಕ್ಕೆ ಏನಾದ್ರು ಜವಾಬ್ದಾರಿ ತೆಗೆದುಕೊಂಡ್ರೆ ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಬೇಕು, ನಂದೇ ಒಂದು ಪ್ರಯತ್ನ ಮಾಡಬೇಕು. ನಾನು ಮಾಡ್ತೀನೋ ಬಿಡ್ತೀನೋ ಅದು ಬೇರೆ ವಿಚಾರ. ನಾವು ನಮ್ಮ ಹೆಸರು ಉಳಿಬೇಕು, ನಾವು ಮಾಡಿದಂಥ ಕೆಲಸಗಳೆಲ್ಲ ಉಳಿಬೇಕು ಅನ್ನೋದು ನನ್ನ ಆಸೆ. ಸೊ ಈ ಪುಸ್ತಕದಲ್ಲಿ ಬಹಳ ವಿಚಾರಗಳನ್ನ ಬರೆದಿದ್ದೇನೆ, ರಿಸರ್ಚ್ ಮಾಡಿದ್ದೀನಿ. ಇದು ಅಂತಾರಾಷ್ಟ್ರೀಯ ಒಪ್ಪಂದಗಳು, ನಮ್ಮ ರಾಜ್ಯದ ಎಲ್ಲ ನದಿಗಳ ವಿಚಾರ, ಹತ್ತು ರಾಜ್ಯಗಳ ನದಿಗಳ ವಿಚಾರ ಕೂಡ ಇಲ್ಲಿದೆ. ಇಲ್ಲಿ ದೇವೇಗೌಡರು ತೆಗೆದುಕೊಂಡಂತ ತೀರ್ಮಾನ, ಒಪ್ಪಂದ, ಆ ಯಶಸ್ಸು ಅದು ಕೂಡ ಇಲ್ಲಿ ಬರೆದಿದ್ದೀನಿ. ನಾನು ಪೊಲಿಟಿಕ್ಸ್ ಮಾಡಕ್ ಹೋಗಿಲ್ಲ ಇಲ್ಲಿ, ನಾನು ನನಗೆ ಅವಶ್ಯಕತೆ ಇಲ್ಲ. ದೇವೇ ದೇವೇಗೌಡರನ್ನು ಇಲ್ಲಿ ನಾನು ಅಭಿನಂದಿಸಿದ್ದೀನಿ. ಅವ್ರ ಕಾಲದಲ್ಲಿ ಏನು ಡಿಸಿಷನ್ ಆಯ್ತು, ಇಂಟರ್ನ್ಯಾಷನಲ್ ವಾಟರ್ ಡಿಸ್ಪ್ಯೂಟ್ ನಮ್ದು ಮತ್ತು ಪಕ್ಕದ ದೇಶದ ಒಪ್ಪಂದ ಏನಿದೆ ಅಂತ ಕೂಡ ಇಲ್ಲಿ ನಾನು ಬರೆದಿದ್ದೇನೆ ಇದನ್ನ.